ನಾನು ನನ್ನ ಬಾಲ್ಯದಲ್ಲಿ ತುಂಬಾ ಈ ಸಸ್ಪೆನ್ಸ್ ಥ್ರಿಲ್ಲರ್ ನಾವೆಲ್ಗಳನ್ನ ಓದುವ ಹುಚ್ಚನ್ನ ಬೆಳೆಸ್ಕೊಂಡಿದ್ದೆ.
ವಿಕರ್ಣ ಅಂದರೆ ಒಂದು ಮಹಾಭಾರತಕ್ಕೆ ಹೋದರೆ ನಾವು ಮಹಾಭಾರತದಲ್ಲಿ ಬರುವಂಥ ಒಂದು ಪಾತ್ರ ಅದು. ದ್ರೌಪದಿಯ ವಸ್ತ್ರಾಭರಣವನ್ನು ಖಂಡಿಸಿದವನು, ಖಂಡಿಸಿದಂಥ ಏಕೈಕ ಕೌರವ ವಿಕರ್ಣ ಅಂತ ಕರೀತಾರೆ. ಅರ್ಜುನ ಮತ್ತು ಕರ್ಣರಿಗೆ ಸಮನಾದಂಥ ಒಬ್ಬ ಶೂರ ಅಂತ ಬರುತ್ತೆ. ತುಂಬ ಉಪಕಥೆಗಳು ಅಂತ ಅಂದರೆ ಒಬ್ಬ ವ್ಯಕ್ತಿ ಮೂರು ಮರ್ಡರ್ ಮಿಸ್ಟ್ರಿಗಳನ್ನ ಸಾಲ್ವ್ ಮಾಡುವಂಥದ್ದು ಒಂದು ಜರ್ನಿ. ಅದು ಪಾರಿವಾಳಗಳು ಹೋಗಿದೆ, ಅಮ್ಮ ನಾನು ಬಾಗಿಲು ತೆಗೀರಿ, ನಾನು ಒಂದು ಸ್ವಲ್ಪ ಮನೆಗೆ ಹೋಗ್ಬಿಟ್ಟು ತಗೊಳ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಮರ್ಡರ್ ಮಾಡುವಂಥ ಕೃತ್ಯ ಮಾಡ್ತಿದ್ದ.
ಓ,
ಪಾರಿವಾಳಗಳನ್ನ ಡ್ರಗ್ ಸಪ್ಲೈ ಮಾಡೋದಕ್ಕೆ ಕೂಡ ಯೂಸ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಾಯ್ತು.
ಬಳಸ್ತಾ ಇದ್ರು. ಓ.
ಈ ಕಾದಂಬರಿ ಮೂಲಕ ಮಸಾಜ್ ಪಾರ್ಲರ್ನಲ್ಲಿ ಕೆಲಸ ಮಾಡುವಂಥ ಹೆಣ್ಮಕ್ಳುಗಳೇನಿದ್ದಾರೆ ಅವರ ಬದುಕನ್ನು ಕೂಡ ಸ್ವಲ್ಪ ಅದ್ರ ಮೇಲೂ ಕೂಡ ಬೆಳಕು ಚೆಲ್ಲುವಂಥ ಪ್ರಯತ್ನ ಮಾಡಿದ್ದೀನಿ.
ಹ್ಮ್ ಹ್ಮ್
ಅದೇ ಅರವನ ಸ್ವಾಮಿ ಜಾತ್ರೆ ಅಂತ ಹೇಳ್ಬಿಟ್ಟು ಬರುತ್ತೆ.
ಹ್ಮ್ ಹ್ಮ್
ಆ ದಿನ ರಾಮನ ಹೆಸರು ಹೇಳ್ಕೊಂಡು ಅರವನ ಸ್ವಾಮಿ ಅನ್ನೋ ಒಂದು ರೂಪದಲ್ಲಿ ಬಂದು ಇದನ್ನ ಏನು ಆ ಹೆಂಗ್ ಇವರು ತೃತೀಯ ಲಿಂಗಿಗಳಿಗೆ ರಾಮ ತಾಳಿ ಕಟ್ತಾನೆ ಅಂದರೆ ಅವರೇ ತಾಳಿ ಕಟ್ಕೊಳ್ತಾರೆ.
ಹ್ಮ್. ಹಾ, ಆಮೇಲೆ ಅವರೇ
ರಾಮನನ್ನ ಒಂದು ದಿನಕ್ಕೋಸ್ಕರ ಗಂಡನಾಗಿ ಸ್ವೀಕರಿಸಿದ್ದೀವಿ ಅನ್ನೋದು. ಆ ಒಂದು ಇಲ್ಯೂಷನ್ ಪ್ಯಾಲೇಸ್ ಒಳಗಡೆ ಒಂದು ಕೊಲೆ ನಡೆದ್ರೆ ಯಾವ ಥರ ನಡೀಬೋದು.
ನಡಿಬೋದು ಅಂತ.
ನಾನು ಅದೇ ಈ ಕಾದಂಬರಿಲನ್ನೇ ನಾನು ಬರೆದಿರುವಂಥದ್ದು ಮೂರು ಮರ್ಡರ್ ಮಿಸ್ಟ್ರಿಗಳನ್ನ ಸಾಲ್ವ್ ಮಾಡುವಂಥ ಒಬ್ಬ ವ್ಯಕ್ತಿ ವಿಕರ್ಣ, ಅವನೊಬ್ಬ ಡಿಟೆಕ್ಟಿವ್.
ಹ್ಮ್ ಹ್ಮ್ ಹ್ಮ್. ಏನು ದರ್ಶನ್ ಕೇಸಿಗೂ ವಿಕರ್ಣನಿಗೂ ಏನಾದ್ರೂ ಸಂಬಂಧ ಇದೆಯಾ? ನಮಸ್ಕಾರ ಸ್ನೇಹಿತರೆ, ನಾನು ನನ್ನ ಬಾಲ್ಯದಲ್ಲಿ ತುಂಬಾ ಈ ಸಸ್ಪೆನ್ಸ್ ಥ್ರಿಲ್ಲರ್ ನಾವೆಲ್ಗಳನ್ನ ಓದುವ ಹುಚ್ಚನ್ನ ಬೆಳೆಸ್ಕೊಂಡಿದ್ದೆ. ಈ ಮ್ಯಾಗಝೈನ್ಗಳಲ್ಲಿ ಬರ್ತಾ ಇದ್ದಂತ ಈ ನಾವೆಲ್ಗಳನ್ನ ವಿಪರೀತವಾಗಿ ಓದ್ತಾ ಇದ್ದೆ. ಬಹುಶಃ ಇದು ನನ್ನ ಸಮಕಾಲೀನರಾಗಿರುವಂತ ಬಹುತೇಕರು ತಮ್ಮ ಬಾಲ್ಯದಲ್ಲಿ ಇದನ್ನ ಮಾಡಿರ್ಬೋದು. ಕನ್ನಡದಲ್ಲಿ ಇಂತಹ ನಾವೆಲ್ಗಳು ಕಡಿಮೆ ಆಗ್ತಾ ಇರೋದನ್ನ ನೋಡ್ತಾ ಬಂದಿದ್ದೇವೆ. ಇಂಥ ಸಂದರ್ಭದಲ್ಲಿ ಆ ಎಲ್ಲ ಸಸ್ಪೆನ್ಸ್ ಥ್ರಿಲ್ಲರ್ ನಾವೆಲ್ಗಳಿಗಿಂತ ಭಿನ್ನವಾಗಿ ಒಂದು ಒಳ್ಳೆಯ ಸಂಶೋಧನೆಯ ಹಿನ್ನೆಲೆಯಿಂದ ಕನ್ನಡದಲ್ಲಿ ಹೊಸದೊಂದು ಪುಸ್ತಕ ಬರ್ತಾ ಇದೆ, ಅದು ವಿಕರ್ಣ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಇದರ ಲೇಖಕರಾಗಿರುವಂತಹ ದಿವಾಕರ್ ಆಜಾದ್ ಅವರಿದ್ದಾರೆ. ನಮಸ್ಕಾರ ದಿವಾಕರ್ ಆಜಾದ್. ಯಾರು ಈ ವಿಕರ್ಣ? ವಿಕರ್ಣ ಅಂದ್ರೆ ಯಾರು?
ವಿಕರ್ಣ ಅಂದರೆ ಒಂದು ಮಹಾಭಾರತಕ್ಕೆ ಹೋದರೆ ನಾವು ಮಹಾಭಾರತದಲ್ಲಿ ಬರುವಂಥ ಒಂದು ಪಾತ್ರ ಅದು. ಮಹಾಭಾರತದ ಧೃತರಾಷ್ಟ್ರ ಮತ್ತು ಗಾಂಧಾರಿಯ ಮೂರನೇ ಮಗ ಆಗಿರೋನು ವಿಕರ್ಣ. ಸೊ ವಿಕರ್ಣ ಯಾಕೆ ಆ 101 ಜನದಲ್ಲಿ ವಿಕರ್ಣ ಯಾಕೆ ಸ್ಪೆಷಲ್ ಅನ್ನಿಸ್ತಾನೆ ಅಂತ ಅಂದರೆ, ವಿಕರ್ಣ ತುಂಬಿದ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ ಆಗುವಂಥ ಸಂದರ್ಭದಲ್ಲಿ ದ್ರೌಪದಿಯ ವಸ್ತ್ರಾಭರಣವನ್ನು ಖಂಡಿಸಿದವನು, ಖಂಡಿಸಿದಂಥ ಏಕೈಕ ಕೌರವ ವಿಕರ್ಣ ಅಂತ ಕರೀತಾರೆ. ಅವನೇ ಬೇರೆ ದುರ್ಯೋಧನಗಾಗಲಿ ಅಥವಾ ದುಶಾಸನ ಇವರೆಲ್ಲರಿಗೂ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ದ. ಅವನು ಅದನ್ನು ಖಂಡಿಸ್ದ, ದ್ರೌಪದಿ ವಸ್ತ್ರಾಭರಣ ಆಗಬಾರ್ದು ಅಂತ ಖಂಡಿಸಿದಂಥ ಏಕೈಕ ಕೌರವ ವಿಕರ್ಣ. ಸೊ ಅದಕ್ಕೆ ವಿಕರ್ಣ ಒಬ್ಬ ಅಂದರೆ ಮಹಾಭಾರತದ ಇದ್ರ ಪ್ರಕಾರನೇ ಒಬ್ಬ ಅರ್ಜುನ ಮತ್ತೆ ಕರ್ಣರಿಗೆ ಸಮನಾದಂಥ ಒಬ್ಬ ಶೂರ ಅಂತ ಬರುತ್ತೆ.
ಮುಖ್ಯವಾಗಿ ಈ ಕಾದಂಬರಿಯಲ್ಲಿರುವಂತಹ ಪಾತ್ರಗಳ ವೈಶಿಷ್ಟ್ಯತೆ ಏನು?
ಕಾದಂಬರಿಯಲ್ಲಿ ತುಂಬಾ ಪಾತ್ರಗಳು ಬರ್ತದೆ. ಯಾಕಂದ್ರೆ ನಾವು
ಅಂದ್ರೆ ಇದು ಒಂದು ಪೌರಾಣಿಕವಾದಂತ ಒಂದು ಟೈಮ್ ಅನ್ನ ಇಟ್ಟುಕೊಂಡು ಅದನ್ನ ಕಾಂಟೆಂಪರರಿಗೆ ಸಮಕಾಲೀನವಾದಂತ ಪಾತ್ರಗಳ ಜೊತೆಗೆ ಜೋಡಿಸುವಂತ.
ಹೌದು ಹೌದು, ಇಲ್ಲಿ ಎರಡು ಜೋಡಣೆಗಳು ಅಂತಲೇ ನಾನು ತಗೊಂಡಿರೋದು.
ಹ್ಮ್
ಒಂದು ಮೊದಲನೇದಾಗಿ ಇದು ಒಂದು ಕಾದಂಬರಿ, ಒಂದೇ ಕಾದಂಬರಿ ಆದರೂ ಇಲ್ಲಿ ತುಂಬ ಉಪಕಥೆಗಳು ಬರ್ತವೆ.
ಹ್ಮ್
ತುಂಬ ಉಪಕಥೆಗಳು ಅಂತ ಅಂದರೆ ಒಬ್ಬ ವ್ಯಕ್ತಿ ಮೂರು ಮರ್ಡರ್ ಮಿಸ್ಟ್ರಿಗಳನ್ನ ಸಾಲ್ವ್ ಮಾಡುವಂಥದ್ದು ಒಂದು ಜರ್ನಿ.
ಹ್ಮ್
ಆ ಜರ್ನಿನಲ್ಲಿ ಆಗೋದು. ಈ ಒಂದೊಂದು ಜರ್ನಿನಲ್ಲೂ ಕೂಡ ಅದರದೇ ಆದಂಥ ಒಂದು ಇತಿಹಾಸ ಇದೆ. ಇತಿಹಾಸ ಅಂತ ಅಂದ್ರೆ ಇತಿಹಾಸ ಅನ್ನೋದು ಬೇಡ, ಪುರಾಣ ಇದೆ. ಅದಕ್ಕೆ ಆದಂಥ ಒಂದು ಪುರಾಣದಕ್ಕೆ ಕನೆಕ್ಟ್ ಆಗಿರುತ್ತೆ.
ಹ್ಮ್ ಓಕೆ.
ಅಂದರೆ ನಾನು ಯಾವಾಗಲೂ ಬಿಲೀವ್ ಮಾಡೋದೇನಂತ ಅಂದರೆ, ಪುರಾಣದಲ್ಲಿ ನಡೆದಿರುವಂಥ ಯಾವುದೇ ಘಟನೆ ಆಗಿರ್ಬೋದು, ಪುರಾಣದಲ್ಲಿ ನಮ್ಗೆ ಹೇಳ್ಕೊಡುವಂಥದ್ದು ಅಥವಾ ನಾವು ಯಾವುದೇ ಗ್ರಂಥಗಳನ್ನ, ಪುರಾಣ ಗ್ರಂಥಗಳನ್ನ ಓದಿದ್ರು ಅಲ್ಲಿ ನಡೆಯುವಂಥ ಘಟನೆಗಳು ಇವತ್ತಿನ ಸಮಕಾಲೀನಕ್ಕೆ ಅಥವಾ ಇವತ್ತಿಗೂ ಕೂಡ ಅದು ಸೂಟ್ ಅನ್ನಿಸುತ್ತೆ ಅಥವಾ ಈಗಲೂ ಕೂಡ ನಡೀತಿರೋವಂಥ ಘಟನೆಗಳು ಇರ್ತವೆ ಅನ್ನೋದು ನಾನು ನಂಬಿರೋದು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾನು ಪುರಾಣ ಮತ್ತು ಸಮಕಾಲೀನ ಒಂದು ಪರಿಸ್ಥಿತಿನ ಎರಡನ್ನೂ ಬ್ಲೆಂಡ್ ಮಾಡುವಂಥ ಪ್ರಯತ್ನನ ಈ ಪಾತ್ರ ಇದರಲ್ಲಿ, ಈ ಕಥೆನಲ್ಲಿ ಮಾಡಿದ್ದೀನಿ, ಈ ನಾನು ಕಾದಂಬರಿನಲ್ಲಿ ಮಾಡಿದ್ದೀನಿ. ಅದಕ್ಕೋಸ್ಕರನೇ ತುಂಬ ಪಾತ್ರಗಳು ಪುರಾಣದ ಪಾತ್ರಗಳೇ ಇಲ್ಲಿ ರಿಪೀಟ್ ಆಗುವಂಥ ಸಂದರ್ಭಗಳಿವೆ.
ಈ ಇಡೀ ಪುಸ್ತಕದ ಮೊದಲ ಚಾಪ್ಟರ್ ನಲ್ಲಿ, ಅಂದ್ರೆ ಮೊದಲ ಅಧ್ಯಾಯದಲ್ಲಿ ಈ ಪಾರಿವಾಳ ರಾಜನ ಕತೆ ಬರ್ತದೆ ಒಂದು. It's mystery story. So ಏನಿದು ಕತೆ?
ಹೌದು, ಹಾಂ, ಹೌದು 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 ಹೌದು.
ಕತೆ ಹೇಳ್ಬೇಡಿ, ಕತೆ ಹೇಳಿದ್ರೆ ಪುಸ್ತಕ ತಗೊಂಡು ಓದ್ಬೇಕಲ್ಲ.
ಪಾರಿವಾಳ ರಾಜ ಅಂತ ಅಂದರೆ ನಾನು 2007 2006 2006 ಮತ್ತು 2007 ಬಂದಂಥ ನಿಜವಾದ ಪಾತ್ರ. ಅದು ರಾಜ ಅಲ್ಲ, ಅದು ಬೇರೆ ಇದೆ.
ಹಾ, ಓಕೆ.
ಸೊ ಪಾರಿವಾಳ ರಾಜ ಅಂತಂದರೆ ಅವನೊಬ್ಬ ವ್ಯಕ್ತಿ, ಅವನೊಬ್ಬ ಕೊಲೆಗಾರ, is a serial murder.
ಹ್ಮ್
ಅವನು ಕರ್ನಾಟಕದಲ್ಲಿ ಇದ್ದ, ಈಗಲೂ ಕೂಡ ಯಾವುದೋ ಜೈಲಲ್ಲಿ ಇರ್ಬೋದು ಅನ್ನೋದು ಒಂದಿದೆ.
ಓಕೆ, Serial killer.
ಹಾಂ, ಸೀರಿಯಲ್ ಕಿಲ್ಲರು. ಅವನೇನು ಮಾಡ್ತಿದ್ದ ಅಂತಂದರೆ, ತನ್ನ ಬಳಿ ಇರುವಂಥ, ತಾನು ಸಾಕಿರುವಂಥ ವಿಧ ವಿಧವಾದಂಥ ಜಾತಿದು ಪಾರಿವಾಳಗಳನ್ನ ಆ ಮನೆಗಳ ಮೇಲೆ ಬಿಡು, ಅಂದರೆ ಯಾವುದೋ ಒಂದು ಜಾಗದಲ್ಲಿ ಕೂತ್ಕೊಂಡು ತಾನ್ಗೆ ಅನಿಸಿದಂಥ ಮನೆಗಳ ಮೇಲೆ ಬಿಡೋದು, ಆ ಮನೆಗಳ ಮೇಲೆ ಅವನು ಗುರುತು ಹಾಕಿರುವಂಥ ಮನೆಗಳ ಮೇಲೆ ಬಿಡೋದು.
ಹ್ಮ್ ಓಕೆ. ಹ್ಮ್
ಪಾರಿವಾಳಗಳು ಹೋಗಿ ಆ ಮನೆ ಹೋಗಿ ಕೂತಾಗ ಇವನು ಅದನ್ನು ತಗೊಳ್ತೀನಿ ಅನ್ನೋ, ನನಗೆ ಅದು ಪಾರಿವಾಳಗಳು ಹೋಗಿದೆ ಅಮ್ಮ, ನಾನು ಬಾಗಿಲು ತೆಗೀರಿ, ನಾನು ಒಂದು ಸ್ವಲ್ಪ ಮನೆಗೆ ಹೋಗ್ಬಿಟ್ಟು ತಗೊಳ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಮರ್ಡರ್ ಮಾಡುವಂಥ ಕೃತ್ಯ ಮಾಡ್ತಿದ್ದ.
ಹ್ಮ್ ಓ,
ಸೊ ಅವನು ನನಗೆ ಆ್ಯಕ್ಚುಯಲ್ ಆಗಿ ಇನ್ಸ್ಪೈರ್ ಆಗಿದ್ದು.
ಇಂಟ್ರೆಸ್ಟಿಂಗ್.
ಸೊ ಅದೇ.
ಈ ಕಥೆಯಲ್ಲಿ ತುಂಬಾ ಪಾರಿವಾಳಗಳ ಬಗ್ಗೆ ಬರ್ತದೆ, ಅಂದ್ರೆ ಪಾರಿವಾಳ ಬೇರೆ ಬೇರೆ ಪ್ರಭೇದಗಳ ಬಗ್ಗೆ ಬರ್ತದೆ.
ಹೌದು ಹೌದು.
ಎಲ್ಲಿಂದ ಇದನ್ನ ಕಳೆ ಹಾಕಿದ್ರಿ?
ಅದು ನನಗೆ ನಾನು ಚಿಕ್ಕ ವಯಸ್ಸಿನಿಂದ ಇದ್ದಾಗ ನಮ್ಮ ಮನೆ ಹತ್ರ ಗುರು ಬಾಬು ಅಂತ ಇಬ್ಬರು ಇದ್ದರು.
ಹ್ಮ್
ಅವರಿಬ್ಬರು ಪಾರಿವಾಳಗಳನ್ನ ಸಾಕೋರು.
ಹ್ಮ್
ಸೊ ತುಂಬ ವಿಧವಾದ ಅಲ್ಲಿ ಪಾರಿವಾಳಗಳು ಅಂತ ಬಂದಾಗ ಇಲ್ಲಿ ಪಾರಿವಾಳಗಳು ಟೂರ್ನಮೆಂಟ್ಸ್ ಎಲ್ಲನೂ ಮಾಡ್ತಾರೆ.
ಓಕೆ.
ಸೊ ಅಲ್ಲಿ ಟೂರ್ ಹಾಸನಲ್ಲಿ, ನಾನು ಹುಟ್ಟಿದ ಊರು ಹಾಸನ, ಅಲ್ಲಿ ತುಂಬ ಪಾರಿವಾಳಗಳ ಟೂರ್ನಮೆಂಟ್ಸ್ ಎಲ್ಲ ನಡೆಯೋದು.
ಹ್ಮ್
ಅವರೆಲ್ಲ ಪಾರಿವಾಳಗಳನ್ನ ತಗೊಂಡೋಗಿ ಟೂರ್ನಮೆಂಟ್ಸ್ಗೆಲ್ಲ ಎಷ್ಟೊತ್ತು ಆರುತ್ತೆ ಅನ್ನೋದೆಲ್ಲ ಒಂದು ಇದಿತ್ತು.
ಹಾ ಎಸ್, ಹೌದು.
ಹಂಗಿರ್ಬೇಕಾದ್ರೆ ಆ ಒಂದು ಇದರಲ್ಲಿ ನಾನು ತುಂಬ ಪ್ರಭೇದಗಳನ್ನ ನೋಡಿದೆ.
ಹ್ಮ್ ಓ
ಒಮರ್ ಪಟ್ಟ, ಕಾಲಾಸೋನ, ಈ ಥರದ್ದೆಲ್ಲ ಬೇರೆ ಬೇರೆ ಪ್ರಭೇದಗಳ ಪಾರಿವಾಳಗಳು ಮತ್ತು ಅವ್ರುಗಳ ವಿಶೇಷತೆಗಳನ್ನು ಹೇಳ್ತಾರೆ. ನಾನು ಪಾರಿವಾಳಗಳ ಬಗ್ಗೆ ಈ ಕಾದಂಬರಿ ಬರೆಯೋದಕ್ಕೆ ಶುರು ಮಾಡಿದಾಗ, ರಿಸರ್ಚ್ ಮಾಡಿದಾಗ ಪಾರಿವಾಳಗಳನ್ನ ಡ್ರಗ್ ಸಪ್ಲೈ ಮಾಡೋದಕ್ಕೆ ಕೂಡ ಯೂಸ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಾಯಿತು.
ಹ್ಮ್ ಬಳಸ್ತಾ ಇದ್ರು. ಓ
ಪಾರಿವಾಳ ರೆಕ್ಕೆಗೆ ಜೀನ್ಸಿಂದ ಮಾಡಿರುವಂಥ ಒಂದು ಪಾಕೆಟ್ನ ಮಾಡಿ ಅದರೊಳಗಡೆ ಡ್ರಗ್ಗನ್ನು ಹಾಕಿ ಒಂದು ಜಾಗದಿಂದ ಅವ್ರು ಬೇಕಾದಂಥ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕಳಿಸ್ತಾರೆ ಅನ್ನೋದು ಒಂದಿತ್ತು.
ಓ ಇನ್ನೊಂದು ಜಾಗಕ್ಕೆ ಕಳಿಸು. ಹ್ಮ್ ಹ್ಮ್ ಹ್ಮ್
ಸೊ ಅದೆಲ್ಲ ನನಗೆ ಇನ್ಸ್ಪೈರ್ ಮಾಡ್ತು.
ಹ್ಮ್
ಆ ಪಾರಿವಾಳ ರಾಜ ಮತ್ತು ಈ ನನಗೆ ಗೊತ್ತಿರ್ತಂತಹ ಪಾರಿವಾಳಗಳ ಬೇರೆ ಬೇರೆ ಪ್ರಭೇದಗಳು ಎಲ್ಲನೂ ನಾನು ಬ್ಲೆಂಡ್ ಮಾಡೋದಕ್ಕೆ ನನಗೆ ಈಸಿ ಆಯಿತು.
ಹ್ಮ್ ಇನ್ನೊಂದು, ಈ ಟೆಲಿಕಾಂ ಟವರ್ನಿಂದ ನಿಂತ್ಕೊಂಡು ತನ್ನ ವಿಕ್ಟಿಮ್ಗಳನ್ನ ಟ್ರೇಸ್ ಮಾಡಿ ಹಿಡಿಯುವಂತ, ಗುರುತಿಸುವಂತ ಒಬ್ಬ ಸೀರಿಯಲ್ ಕಿಲ್ಲರ್.
ಸರಿ, ಹಾಂ,
ಸೊ ಈ ಕತೆ ಇದ್ರ ಎಲ್ಲಿ ಸಿಕ್ತು, ಇದ್ರ ಇನ್ಸ್ಪೈರ್ ಆಗಿದೆ, ಎಲ್ಲಿಂದ ಬಂದಿದ್ದು?
ಹೌದು ಹೌದು. ಆ ಪಾರಿವಾಳ ರಾಜನ ಕತೆ ಬರಿಬೇಕಾದ್ರೆ ನಾನು ಆಲ್ರೆಡಿ ಫೀಲ್ಡ್ ಇಂಜಿನಿಯರಾಗಿ ವರ್ಕ್ ಮಾಡ್ತಿದ್ದೆ, ಟೆಲಿಕಾಮ್ ಫೀಲ್ಡ್ ಇಂಜಿನಿಯರ್ ಆಗಿ.
ಓ ಓಕೆ.
ನನಗೆ ಟೆಲಿಕಾಮ್ ಬಗ್ಗೆ ತುಂಬ ನಾಲೆಡ್ಜ್ ಇದೆ.
ಹಾ
ಸೊ ಹಂಗಾಗಿ ನಾನು ಅಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ, ನಾನು ಫೀಲ್ಡ್ ಇಂಜಿನಿಯರಿಂಗ್ ಆಗಿ ವರ್ಕ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ರಿಗ್ಗರ್ಸ್ ಅಂತ ಇರ್ತಿದ್ರು.
ಹ್ಮ್
ನಾನೊಬ್ಬ ಇಂಜಿನಿಯರ್ ಆದರೆ ನನ್ನ ಜೊತೆ ಒಬ್ಬ ರಿಗ್ಗರ್ನ ಕಳಿಸ್ತಿದ್ರು.
ಹ್ಮ್ ಹ್ಮ್
ಆ ವ್ಯಕ್ತಿದು ಏನು ಕೆಲಸ ಅಂತ ಅಂದರೆ, ಟವರ್ನ ಹತ್ತಿ ನಾನು ಕೆಳಗಡೆ ನನ್ನ ಸಿಸ್ಟಮಲ್ಲಿ ನೋಡಿಕೊಂಡು ಏನನ್ನು ಆಪ್ಟಿಮೈಸ್ ಮಾಡು ಅಂತ ಹೇಳ್ತೀನಿ, ಆ ಕೆಲಸನ ಮಾಡೋದು ಅವನ ಕೆಲಸ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅವನು ಆ ರಿಗ್ಗರ್ ಅಂತ ನನಗೆ ಯೋಚನೆ ಮಾಡಿದಾಗ, ಆ ಒಬ್ಬ ರಿಗ್ಗರು ಗಂಟಾನುಗಟ್ಟಲೆ ಒಂದು ಟವರ್ ಮೇಲೆ ಕೂರ್ತಾನೆ ಅಂದರೆ ಅವನ ತಲೆನಲ್ಲಿ ಏನೇನು ಓಡ್ತಿರ್ಬೋದು.
ಹಾ
ಕೆಲವೊಂದ್ಸರಿ ಕೆಲಸ ಇರಲ್ಲ, ಒಂದೊಂದ್ಸರಿ ನಾವು ತಡಿಯಪ್ಪ ಅಂತ ಹೇಳಿದಾಗ ಒಂದು ಹಾಫ್ ಆನ್ ಅವರ್ ಅಲ್ಲೇ ಕುತ್ಕೊಂಡಿರ್ಬೇಕಾಗುತ್ತೆ.
ಹೌದು
ಅವನು ಸುತ್ತಮುತ್ತ ನೋಡ್ತಿರ್ತಾನೆ, ಹದ್ದುಗಳು ಹೋಗ್ತಿರುತ್ತೆ. ಆ್ಯಕ್ಚುಲಿ ನೀವು ಟವರ್ ಅಂತ ಬಂದಾಗ ನಮಗೆ ಇಲ್ಲಿ ತುಂಬ ನಾರ್ಮಲ್ ಆ ಥರ ಕಾಣಿಸುತ್ತೆ.
ಹೌದು
ನಾವು ಟವರ್ ಮೇಲೆ ಹೋದಾಗ ಅಲ್ಲಿ ಹದ್ದುಗಳು ಮೊಟ್ಟೆಗಳೆಲ್ಲ ಸಿಗುತ್ತೆ.
ಹೌದು,
ಹದ್ದುಗಳೆಲ್ಲ ಬಂದು ಮೊಟ್ಟೆಗಳನ್ನ ಇದು ಮಾಡ್ತಿರೋರ್ ಮೇಲೆ ಅಟ್ಯಾಕ್ ಮಾಡುತ್ತೆ ಅದು ಆ್ಯಕ್ಚುಲಿ, ಯಾಕಂದರೆ ಮೊಟ್ಟೆಗಳ ಹತ್ರ ಬರ್ತಾರೆ ಇವರು ಅನ್ನೋದಕ್ಕೋಸ್ಕರ ಎಲ್ಲ.
ಗೂಡುಗಳಿರುತ್ತವೆ, ಅಟ್ಯಾಕ್ ಮಾಡ್ತವೆ. ಹ್ಮ್
ಸೊ ಈ ಥರ ಇಲ್ಲದಾಗ ಒಬ್ಬ ಆ ಜಾಗದಲ್ಲೇ ಕುತ್ಕೊಂಡಿರ್ಬೇಕಾದ್ರೆ ಅವನಿಗೆ ತಲೆಯಲ್ಲಿ ಏನೇನು ಯೋಚನೆಗಳು ಬರ್ಬೋದು ಅಂತ ಯೋಚನೆ ಮಾಡಿದಾಗ, ಮತ್ತು ಪಾರಿವಾಳ ರಾಜ ಇವೆರಡೂ ಬಂದಾಗ ನನಗೆ ಈ ಟವರು ಮತ್ತು ಟವರ್ನ ಮೂಲಕ ವಿಕ್ಟಿಮ್ಗಳನ್ನ ಹೆಂಗೆ ಸೆಲೆಕ್ಟ್ ಮಾಡ್ತಾನೆ ಅನ್ನೋದು.
ಹ್ಮ್ ಓ ವಾ ವಾ. ಇನ್ನೊಂದು ಪಾತ್ರ Suji. So what is interest about?
So Suji ಅನ್ನೋದು ಪಾರಿವಾಳ ರಾಜನ ಜೊತೆಗೆ ಸೇರಿಕೊಂಡು ಇಬ್ಬರು ಎರಡು ಅಪರಿಚಿತ ಪಾತ್ರಗಳು ಆಯಿತಾ.
Okay.
ಅವ್ರು ಭೇಟಿಯಾಗದೆ ಅಪರಿಚಿತರಾಗಿ ಅವರು ಒಬ್ಬರಾಗಿ ಒಂದು ಕಡೆ ಸೇರ್ತಾರೆ.
ಹಾ ಹಾ
ಅವ್ರಿಗೆ ಒಂದು ಕಡೆ ಸೇರೋದಕ್ಕೆ ಕಾರಣ ಏನಂತಂದರೆ ಒಂದು ವಿಲಕ್ಷಣ ಏನಂತ ಹೇಳ್ತೀವಿ, ಆ ಒಂದು ಒಂದು ವಿಲಕ್ಷಣ ಗುಣ, ಅವ್ರಿಗಿಬ್ರಿಗೂ ಇರುವಂಥ ವಿಲಕ್ಷಣ ಗುಣ ಅವೆರಡು ಅವರಿಬ್ಬರನ್ನ ಸೇರಿಸುತ್ತೆ.
ಹಾ.
ಆ ಸುಜಿ, ಇಲ್ಲಿ ಸುಜಿ ಬಂದು ಒಂದು ಮಸಾಜ್ ಪಾರ್ಲರಲ್ಲಿ ವರ್ಕ್ ಮಾಡುವಂಥ ವ್ಯಕ್ತಿ.
ಹ್ಮ್
ನಾವು ಈ ಈ ಈ ಕಾದಂಬರಿ ಮೂಲಕ ಮಸಾಜ್ ಪಾರ್ಲರ್ನಲ್ಲಿ ಕೆಲಸ ಮಾಡುವಂಥ ಹೆಣ್ಮಕ್ಳುಗಳೇನಿದ್ದಾರೆ ಅವರ ಬದುಕನ್ನು ಕೂಡ ಸ್ವಲ್ಪ ಅದ್ರ ಮೇಲೂ ಕೂಡ ಬೆಳಕು ಚೆಲ್ಲುವಂಥ ಪ್ರಯತ್ನ ಮಾಡಿದ್ದೀನಿ.
ಹ್ಮ್ ಹ್ಮ್
ಅದರಲ್ಲಿ ಏನಂತಂದರೆ, ಮಸಾಜ್ ಪಾರ್ಲರ್ನಲ್ಲಿ ಕೆಲಸ ಮಾಡುವಂಥ ಹುಡುಗಿಯರು ಅಥವಾ ಹೆಣ್ಮಕ್ಳು ಏನಿರ್ತಾರೆ ಅವರು ಹೋಗುವಂಥ ಸಂದರ್ಭಗಳೇನು, ಅವ್ರಿಗೆ ಅವರು ಫೇಸ್ ಮಾಡುವಂಥ ಸನ್ನಿವೇಶಗಳೇನು, ವಿಲಕ್ಷಣವಾದಂಥ ಸನ್ನಿವೇಶಗಳನ್ನ ಹೆಂಗೆ ಫೇಸ್ ಮಾಡ್ತಾರೆ ಅನ್ನೋದನ್ನು ನಾನು ಇಲ್ಲಿ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ.
ಹ್ಮ್
ಆಕೆ ಸುಜಿ ಅನ್ನೋ ಪಾತ್ರ ಮಸಾಜ್ ಪಾರ್ಲರ್ನಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿ. ಆಕೆ ಯಾವುದೋ ಹಳ್ಳಿಯಿಂದ ಓಡ್ ಬಂದಿರ್ತಾಳೆ.
ಹ್ಮ್
ಯಾಕಂದರೆ ಅವರ ಅಜ್ಜಿ ಮತ್ತು ಅವರ ತಂದೆಯಿಂದ ನಡೆಯುವಂಥ
ಹ್ಮ್
ದೌರ್ಜನ್ಯದಿಂದ ಬೇಸತ್ತು ಹಳ್ಳಿಯಿಂದ ಒಂದು ಪಟ್ಟಣಕ್ಕೆ ಓಡ್ ಬಂದು ಮಸಾಜ್ ಪಾರ್ಲರಲ್ಲಿ ಕೆಲಸಕ್ಕೆ ಸೇರ್ಕೊಳ್ಳುವಂತಹ ವ್ಯಕ್ತಿ.
ಹ್ಮ್ ಪಟ್ಟಣಕ್ಕೆ ಬರ್ತಾರೆ. ಹ್ಮ್ ಹ್ಮ್
ಅವಳು ತನ್ನಲ್ಲೇ ಒಂದು ವಿಕೃತತೆನ ಬೆಳೆಸ್ಕೊಂಡು ಅಪ್ಪ ಮತ್ತು ಅಜ್ಜಿ ಮೇಲಿರುವಂಥ ದ್ವೇಷಕ್ಕೋಸ್ಕರ ಬೇರೆಯವ್ರನ್ನ ಹೆಂಗೆ ಇದು ಮಾಡ್ತಾಳೆ, ಅವಳ ವಿಲಕ್ಷಣ ಗುಣಗಳೇನು ಅನ್ನೋದನ್ನ ಹೇಳೋ ಪ್ರಯತ್ನ.
ಹ್ಮ್ ಹ್ಮ್ ಓಕೆ. ಈಗ ಈ ನಾವೆಲಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಯಾಕೆ ಬಂತು?
ಹೌದು, ಇಲ್ಲಿ ಬಾಬ್ರಿ ಮಸೀದಿದು ನನಗೆ ಯಾವಾಗಲೂ ಇಂಟ್ರೆಸ್ಟ್ ಮಾಡುತ್ತೆ. ನನಗೆ
ವೈ?
ಒಂದು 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 ಯೂಟ್ಯೂಬಲ್ಲಿ ಒಂದು ಇದನ್ನು ನೋಡಿದ್ದೆ, ಒಂದು ಏನು ತೇರೆ ನಾಮ್ ರಾಮ್ ಕೆ ನಾಮ್, ರಾಮ್ ಕೆ ನಾಮ್, ಹೌದು.
ವಿಡಿಯೋ ರಾಮ್ ಕೆ ನಾಮ್, ಆನಂದ್ ಪಟ್ವರ್ಧನ್.
ಆ ಒಂದು ಇದನ್ನು ನೋಡಿದಾಗ 1 ಅವರ್ ಏನೋ ಇತ್ತು ಅದು.
ಒಂದು ಒಂದು
ಅದನ್ನು ನೋಡಿದಾಗ ನನಗೆ ಬಾಬ್ರಿ ಮಸ್ಜಿದ್ ಬಗ್ಗೆ ಬಹಳ ನನಗೆ ಕ್ಯೂರಿಯಾಸಿಟಿ ಇತ್ತು.
ಓಕೆ.
ಪೋಸ್ಟ್ ಬಾಬ್ರಿ ಮಸ್ಜಿದ್ ಇನ್ಸಿಡೆಂಟ್ ಆದ್ಮೇಲೆ ಗಲಭೆಗಳು ಎಲ್ಲ ಹಂಗಿರ್ಬೇಕಾದ್ರೆ ಇದು ಈ ಬಾಬ್ರಿ ಮಸ್ಜಿದ್ ಇನ್ಸಿಡೆಂಟು ಒಂದು ಕಡೆ ಬರುವಂಥ ಸಣ್ಣ ಪಾರ್ಟ್ ಅಷ್ಟೇ, ಇದೇನು ಕಂಪ್ಲೀಟ್ ಪುಸ್ತಕದದ್ದೇ ಅಲ್ಲ.
ಆಮೇಲೆ ನಡೆದಂತ ಗಲಭೆಗಳು, ಆಮೇಲೆ ಮೂಮೆಂಟ್. ಓಕೆ ಓಕೆ.
ಬಟ್ ಒಂದು ಅಂದರೆ ಆ ಬಾಬ್ರಿ ಮಸೀದಿ ಅನ್ನೋ ಧ್ವಂಸ ಮಾಡುವಂಥ ಒಂದು ಘಟನೆ, ಅದಾದಮೇಲೆ ಉತ್ತರ ಪ್ರದೇಶದಲ್ಲಿ ನಡೆಯುವಂಥ ಗಲಭೆಗಳು, ಆಮೇಲೆ ಗುಜರಾತ್ನಲ್ಲಿ ನಡೆಯುವಂಥ ಗಲಭೆಗಳು, ಈ ಗಲಭೆಗಳೆಲ್ಲ ಒಟ್ಟಾರೆಯಾಗಿ ಹೆಂಗೆ ಒಂದು ರಿಸಲ್ಟ್ನ ಕೊಡ್ತವೆ.
ಹ್ಮ್ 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 ಹ್ಮ್
ಕರ್ನಾಟಕದಲ್ಲೂ ಕೂಡ ಒಂದು ಮಡಿಕೇರಿಯ ಸೋಮವಾರಪೇಟೆನಲ್ಲಿ ಯಾವ ಥರ ಮಕ್ಕಳಗುಡಿ ಬೆಟ್ಟ ಅನ್ನೋ ಒಂದು ಜಾಗದಲ್ಲಿ ಅಹಮದ್ ಅನ್ನೋವನ ಒಬ್ಬನ ಕೊಲೆ ಆಗುತ್ತೆ.
ಹ್ಮ್
ಅವನ ಮಗುವನ್ನು, ಅಂದರೆ ಅವನ ರಿಟಾರ್ಡ್ ಅಂದರೆ ಬುದ್ಧಿಮಾಂದ್ಯ, ಅದನ್ನು ಮೆಂಟಲಿ ಇಲ್ ಆಗಿರುವಂಥ ಇದನ್ನು ಕೊಂದಾಕ್ತಾರೆ.
ರಿಟೈರ್ಡ್ ಮೆಂಟಲಿ. ಹೌದು. ಹ್ಮ್
ಈ ಅವರ ಕೊಲೆಗೆ ಒಂದು ಕಾರಣಗಳೇನು, ಈ ಬಾಬ್ರಿ ಮಸ್ಜಿದಕ್ಕೆ ಹೆಂಗೆ ಕನೆಕ್ಟ್ ಆಗಿರುತ್ತೆ ಅನ್ನೋದನ್ನ ನಾನು.
ಓಕೆ. ಸೊ ಇದರಲ್ಲಿ ನಾರ್ಕೋಟಿಕ್ಸ್ಗಳ ಬಗ್ಗೆ ಕೂಡ ನೀವು ಬರೀತೀರಿ, DMT.
ಹಾಂ ಹೌದು.
ಸೊ ಏನು
DMT ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. DMT ಅಂದರೆ ಡೈಮಿಥೈಲ್ ಟ್ರಿಪ್ಟಮೈನ್ ಅಂತ.
NN dimethyl
so ಆ ಥರದ್ದೊಂದು ಬರುತ್ತೆ. ಅದು ಒಂದು ಸೈಕೋ ಆಕ್ಟಿವ್ ಡ್ರಗ್. ಸೊ ಒಂದು ವಿವಿಡ್ ಹ್ಯಾಲೋಸಿನೇಷನ್ನ ಕ್ರಿಯೇಟ್ ಮಾಡುತ್ತೆ ಅನ್ನೋದು.
ಕ್ರಿಯೇಟ್ ಮಾಡ್ತದೆ. ಹ್ಮ್ ಹ್ಮ್
ಇದು ಇದರಲ್ಲಿ ನಮ್ಮಲ್ಲಿ ಇದು ಬಹಳ ಫೇಮಸ್ ಇಲ್ಲ, ವೆಸ್ಟರ್ನ್ ಕಂಟ್ರೀಸಲ್ಲಿ ತುಂಬ ಫೇಮಸ್ ಇದೆ.
ಹ್ಮ್ ಹ್ಮ್
ಇದನ್ನ ಡಿಮ್ ಟ್ರೀ ಅಂತ ಕರೀತಾರೆ, ಫ್ಯಾಂಟಾಶಿಯಾ ಅಂತ ಕರೀತಾರೆ.
ಹ್ಮ್
ಸೊ ಇದು same as LSD and ಏನು ಮ್ಯಾಜಿಕ್ ಮಶ್ರೂಮ್ ಅಂತ ಏನು ಕರಿತೀವಿ ಆ ಥರನೇ, ಆ ಥರದ್ದೇ ಒಂದು.
ಹ್ಮ್ ಓ ಯಾ ಹ್ಮ್ ಹ್ಮ್
ಸೊ ನನಗೆ ಒಂದು ಕಥೆನ ಫಾಲೋ ಮಾಡ್ಕೊಂಡು ಹೋದಾಗ ಅದನ್ನು ಇನ್ನೊಂದಕ್ಕೆ ಕನೆಕ್ಟ್ ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಇತ್ತು ನನಗೆ.
ಹ್ಮ್ ಹ್ಮ್
ಸೊ ಅದನ್ನು ಕಥೆನ ಶುರು ಮಾಡಬೇಕಾಗಿತ್ತು. ಆ ಶುರುಗೆ ಅಂದರೆ ಬೆಂಗಳೂರಿನಲ್ಲಿ DMT ಅನ್ನೋ ನಮ್ಮಂಥ ದೊಡ್ಡ ನಗರಕ್ಕೆ ಅಥವಾ ಯಾವುದೋ ಒಂದು ಮೆಟ್ರೋ ಸಿಟಿಗೆ DMT ಅನ್ನೋದು ಎಂಟ್ರಾದರೆ ಅದು ಯಾವ ಥರ ಬೇರೆ ಬೇರೆ ಕಡೆ ಇದನ್ನು ಮಾಡೋದು.
ಡ್ರಗ್ ಅನ್ನು. ಹ್ಮ್
ಯಾಕಂದರೆ DMT ತಯಾರಿಕೆನೇ ವಿಚಿತ್ರ.
ಓಕೆ.
DMT ತಯಾರು ಮಾಡೋದಕ್ಕೇ ಒಂದು ಐಸೋಲೇಟೆಡ್ ಪ್ಲೇಸ್ ಬೇಕಾಗುತ್ತೆ, ಅದರದ್ದೇ ಆದಂಥ ಓನ್ ಕನ್ಫೈನ್ಡ್ ಎನ್ವಿರಾನ್ಮೆಂಟ್ ಬೇಕಾಗಿರುತ್ತೆ.
ಹ್ಮ್ ಹ್ಮ್
ಇದನ್ನೆಲ್ಲನೂ ನಾನು ನೋಡಿದಾಗ ಓಕೆ, ಇದನ್ನು ಯಾಕೆ ನನ್ನ ಕಾದಂಬರಿನಲ್ಲಿ ಬರಿಬಾರ್ದು, ಒಂದು ಹೊಸ ಹೊಸ ಡ್ರಗ್ಗನ್ನು ಇಂಟ್ರಡ್ಯೂಸ್ ಮಾಡಿ ಅದರಲ್ಲಿ ಆಗುವಂಥ ಅವಗುಣಗಳನ್ನ ಅಥವಾ ಅದರಲ್ಲಿ ಆಗುವಂಥ ಇದನ್ನು ಹೇಳಬೇಕು ಅನ್ನೋದಕ್ಕೋಸ್ಕರ ಇದನ್ನು ಬರ್ತೀನಿ.
ಬರಿಬಾರ್ದು. ಹ್ಮ್ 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 ಇನ್ನು ಇಲ್ಲಿ ಕೆಲವು ಪಾತ್ರಗಳಿದ್ದಾವೆ, ಅಂದ್ರೆ ಈಗ ಮೈಸನೂರ್ ಕಾವಲ, ಹೆಣದ ಮಂಟಿ, ಆಮೇಲೆ ತೇಜಬಾನ್ಯ, ಇದೆಲ್ಲ ಒಂದು ಕಾಲ್ಪನಿಕ ಕಥೆಗಳಲ್ಲ, ಅದಕ್ಕೂ ನಮ್ಮ ರಾಜ್ಯಕ್ಕೂ ಕೂಡ ಸಂಬಂಧ ಇದೆಯಾ ಏನು?
ಓಕೆ, ಹೆಣದ ಮಂಟಿ, ಮೈಸ್ನೂರು ಕಾವಲ ಆಗಿರ್ಬೋದು ಅಥವಾ ಕುಬಸಿ ಅಂತ ಬರುತ್ತೆ, ಪರ್ಲಾ ಅಂತ ಬರುತ್ತೆ, ಈ ಥರದ್ದೆಲ್ಲ ಒಂದು ಪ್ರದೇಶನ ನಾನು ಇನ್ಸ್ಪೈರ್ ಆಗಿ ತಗೊಂಡಿದ್ದು.
ಹ್ಮ್ ಹ್ಮ್
ಬಟ್ ಹೆಣದ ಮಂಟಿ ಅನ್ನೋದು ನಮ್ಮ ಅರಕಲಗೂಡು ತಾಲೂಕಿನಲ್ಲಿ ಒಂದು ಜಾಗನ ಹೆಣದ ಮಂಟಿ ಅಂದರೆ ನನಗೆ, ನಾನು ಚಿಕ್ಕ ವಯಸ್ಸಲ್ಲೇ ಇರಬೇಕಾದ್ರೆ ನನ್ನ ಫ್ರೆಂಡು ರೋಹಿತ್ ಅಂತ ಅವ್ರ ಮನೆಗೆ ನಾನು ಹೋಗ್ತಿರ್ಬೇಕಾದ್ರೆ ಆ ಹೆಣದ ಮಂಟಿ ಅಂತ ಒಂದು ಜಾಗ ಇತ್ತು.
ಓ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೆಣದ ಮಂಟಿದು ವಿಶೇಷತೆ ಏನಂತ ಅಂದರೆ, ಅಲ್ಲಿ ಮುಂಚೆ
ಹ್ಮ್ ಹ್ಮ್
ಉನ್ನತ ಜಾತಿಯವರು ದಲಿತರನ್ನ ಊರಿನ ಒಳಗಡೆ ಏನು ಊತ ಹಾಕೋದಕ್ಕೆ, ಅವರು ಸತ್ತಾಗ ಊತ ಹಾಕೋದಕ್ಕೆ ದಫನ್ ಮಾಡೋದಕ್ಕೆ ಬಿಡ್ತಾ ಇರ್ಲಿಲ್ವಂತೆ.
ಹ್ಮ್ ಬಿಡ್ತಾ ಹಾ
ಸೊ ಆ ದಫನ್ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವ್ರನ್ನ ಏನು ಮಾಡ್ತಿದ್ರು, ಊರಾಚೆ ಇರುವಂಥ ಒಂದು ಮಂಟಿ, ಒಂದು ಒಂದು ಬಂಡೆ, ದೊಡ್ಡ ಬಂಡೆ ಇರುವಂಥ ಜಾಗದಲ್ಲಿ ಕೆಳಗಡೆ ಬಂದ್ಬಿಟ್ಟು ಊತಾಕ್ತಿದ್ರು ಅಥವಾ ಹೆಣಗಳನ್ನ ತಳ್ತಿದ್ರು ಅಂತ ಒಂದು ಇದಿದೆ, ಪ್ರತೀತಿ, ಒಂದು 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 ಇತಿಹಾಸ ಇದೆ.
ಹಾ ಹಾ ಓಕೆ. ಹ್ಮ್ ಹ್ಮ್ ಓಕೆ.
ಸೊ ಆಗ ಆ ಥರ ಸಂದರ್ಭದಲ್ಲಿ ಹೆಣದ ಮಂಟಿ ಅನ್ನೋದು ನನಗೆ ಯಾವಾಗಲೂ ಆಮೇಲೆ ಅಲ್ಲಿ ಆ ಹೆಣಗಳನ್ನ ಹಾಕಿ ಹಾಕಿ ಆ ಮಂಟಿ ಗುಹೆ ಅನ್ನೋ ಜಾಗನ ಹೆಣದ ಮಂಟಿ ಅಂತ ಕರೆದ್ರು.
ಹ್ಮ್ ಹೆಣದ ಮಂಟಿಂದ ಕರೆಕ್ಟ್. ಓಕೆ.
ಸೊ ಅದನ್ನ ನಾನು ನನ್ನ ಕಾದಂಬರಿಯ ಒಂದು ಘಟನೆಗೆ ಇದನ್ನ ಇನ್ವಾಲ್ವ್ ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್ ಓಕೆ. ಆಮೇಲೆ ಇಲ್ಲಿ ಇನ್ನೊಂದು ಟ್ರಾನ್ಸ್ಜೆಂಡರ್ಗಳ ಬಗ್ಗೆ, ಮತ್ತೆ ಇನ್ನೊಂದು ತಮಿಳ್ನಾಡಿನ ಆರವನ್ ಜಾತ್ರೆ, ಅದು ವೆರಿ ಫೇಮಸ್ ಜಾತ್ರೆ ಅಲ್ಲ.
ಹ್ಮ್ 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 ಫೇಮಸ್ ಜಾತ್ರೆ.
ಸೊ ಅದು ಕೂಡ ಈ ಕಾದಂಬರಿಯಲ್ಲಿ ಬರ್ತದೆ.
ಹ್ಮ್
ಸೊ ಇದು ಕರ್ನಾಟಕದ ಒಂದು ಭೌಗೋಳಿಕತೆಯನ್ನು ಒಳಗೊಂಡಿರುವಂತ ಕಾದಂಬರಿ ಆಗಿರುವಾಗ ಅದು ಅಲ್ಲಿಗೆ ಹೇಗೆ ಕನೆಕ್ಟ್ ಆಗ್ತದೆ, ಮತ್ತೆ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಯ ಜೊತೆಗೆ ಹೇಗೆ ಅದು ಲಿಂಕ್ ಆಗಿದೆ ಕತೆಗಳು?
ಹೌದು ಹೌದು. ಇಲ್ಲಿ ಒಂದು ಪುರಾಣದ ಒಂದು ಕಥೆ ಇದೆ.
ಹ್ಮ್
ಏನಂತಂದ್ರೆ, ರಾಮ ವನವಾಸಕ್ಕೆ ಹೊರಟಾಗ ರಾಮನ ಜೊತೆ ರಾಮನ ಪ್ರಜೆಗಳೆಲ್ಲ ಜೊತೆಗೆ ಬರ್ತಾ ಇದ್ರು, ನಾವು ನಿಮ್ಮ ಜೊತೆ ಬರ್ತೀವಿ ಅಂತ ಸೇರ್ಕೊಳ್ತೀವಿ ಅಂತ ಹೊರಟರು.
ಹ್ಮ್ ಬರ್ತೀವಿ ಅಂತ. ಹ್ಮ್ ಹ್ಮ್
ಆಗ ರಾಮ ತುಂಬ ದೂರ ನಡೆದ ಮೇಲೆ ಹಿಂದೆ ನೋಡ್ಬಿಟ್ಟು, ನೀವೆಲ್ಲ ನನ್ನ ಜೊತೆ ಬರಬೇಡಿ, ಇನ್ನು ನಾನು ಕಾಡುವಾಸ ಶುರುವಾಗುತ್ತೆ, ಕಾಡಿಗೆ ಎಂಟ್ರಾದ್ಮೇಲೆ ನಾನು ಕಾಡುವಾಸ ಶುರುವಾಗುತ್ತೆ, ಆಮೇಲೆ ಇನ್ನು ಮಿಕ್ಕಿದ್ದನ್ನು ದಾರಿ ನಿಮ್ಮ ನಿಮ್ಮ ದಾರಿ ನೀವು ನೋಡ್ಕೊಳ್ಳಿ, ಗಂಡಸರೆಲ್ಲ ಹೋಗಿ ಹೆಂಗಸರೆಲ್ಲ ಹೋಗಿ ಅಂತ.
ಹ್ಮ್ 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 ಓಕೆ.
ಆ ಥರ ಅಂದಾದ್ಮೇಲೆ ಎಲ್ಲರೂ ಹೋಗ್ತಾರಂತೆ. ಆಮೇಲೆ ಸ್ವಲ್ಪ ದೂರ ರಾಮ ಕಾಡೊಳಗೆ ಹೋಗ್ತಾ ಇರ್ಬೇಕಾದ್ರೆ ಹಿಂದೆ ತಿರುಗಿ ನೋಡ್ತಾನಂತೆ, ಇನ್ನೂ ಒಂದು ಕೆಲವು ಜನ ಬರ್ತಾನೆ ಇರ್ತಾರಂತೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಕೇಳ್ತಾನಂತೆ ರಾಮ, ನಾನು ಹೋಗಿ ಅಂದಾಯ್ತಲ್ಲ, ಏನಕ್ಕೆ ನೀವು ಹೋಗಿಲ್ಲ ಅಂತ ಅಂದಾಗ, ನೀವು ಗಂಡಸರೆಲ್ಲ ಹೋಗಿ ಹೆಂಗಸರೆಲ್ಲ ಹೋಗಿ ಅಂತ ಹೇಳಿದ್ರಿ, ಬಟ್ ನಾವು ಮೂರನೇ ವರ್ಗದವರು, ನಾವು ಹಿಂಗೆ ನಾವು ಹೋಗೋದಕ್ಕೆ ಇದಾಗಲ್ಲ, ನಾವು ಹೋಗ್ಲಿಲ್ಲ ಅಂತ ಹೇಳ್ತಾರೆ.
ನಾವೇ ಹ್ಮ್ ಹಾ ಹ್ಮ್
ಹಂಗಂತ ಹೇಳಿದ್ದಕ್ಕೆ ಅವ್ರ ಮೇಲೆ ರಾಮ ಇನ್ಸ್ಪೈರ್ ಆಗಿ, ಅಂದರೆ ಲೈಕ್ ಇಂಪ್ರೆಸ್ ಆಗಿ, ಆಮೇಲೆ ಅವನು ಒಂದು ವರ ಆ ಥರದ್ದೇನೋ ಕೊಡ್ತೀನಿ, ಏನಂತಂದರೆ ಪ್ರತಿದಿನ ಅಲ್ಲ ಅಂದರೆ ಪ್ರತಿ ವರ್ಷ ತಮಿಳ್ನಾ ಅಂದರೆ ಈ ಥರದ ಒಂದು ಜಾಗದಲ್ಲಿ ನೀವು ನಾನು ನಿಮ್ಮನ್ನು ಒಂದು ದಿನದ ಮಟ್ಟಿಗೆ ಗಂಡನಾಗಿ ನೀವು ನನ್ನನ್ನು ಅಕ್ಸೆಪ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು, ಅದೇ ಅರವನ ಸ್ವಾಮಿ ಜಾತ್ರೆ ಅಂತ ಹೇಳ್ಬಿಟ್ಟು ಬರುತ್ತೆ.
ಹ್ಮ್ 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 ಹ್ಮ್
ಇದು ಆ ದಿನ ರಾಮನ ಹೆಸರು ಹೇಳ್ಕೊಂಡು ಅರವನ ಸ್ವಾಮಿ ಅನ್ನೋ ಒಂದು ರೂಪದಲ್ಲಿ ಬಂದು ಇದನ್ನ ಏನು ಆ ಹೆಂಗ್ ಇವರು ತೃತೀಯ ಲಿಂಗಿಗಳಿಗೆ ರಾಮ ತಾಳಿ ಕಟ್ತಾನೆ, ಅಂದ್ರೆ ಅವರೇ ತಾಳಿ ಕಟ್ಕೊಳ್ತಾರೆ.
ಹ್ಮ್ ಹಾ ಆಮೇಲೆ ಅವರೇ.
ರಾಮನನ್ನ ಒಂದು ದಿನಕ್ಕೋಸ್ಕರ ಗಂಡನಾಗಿ ಸ್ವೀಕರಿಸಿದ್ದೀವಿ ಅನ್ನೋದು.
ಸೊ ಇನ್ನೊಂದು ಇದಕ್ಕೆ ಸಂಬಂಧಪಟ್ಟಾಗ ಇನ್ನೊಂದು ಕತೆ ಇದೆ, ಅಂದ್ರೆ ಜಾನಪದ ಕತೆ. ಇದರಲ್ಲಿ ಆರವನನ್ನ ಅರ್ಜುನನ ಮಗ ಅಂತ ಕರೀತಾರೆ.
ಹ್ಮ್ ಹ್ಮ್
ಅರ್ಜುನನ ಮಗ ಅವನು ಕುರುಕ್ಷೇತ್ರ ಯುದ್ಧಕ್ಕೆ ಹೋಗ್ಬೇಕಿದ್ರೆ ಅವನಿಗೆ ಮದ್ವೆ ಆಗಿರಲ್ಲ, ಅದಕ್ಕೆ ಅವನಿಗೆ ಮದ್ವೆಯನ್ನ ಮಾಡಿಸ್ಬೇಕು. ಆದ್ರೆ ಮದ್ವೆಯನ್ನ ಹೆಣ್ಣನ್ನ ಮಾಡಿಸಿದ್ರೆ ಅವಳು ವಿಧವೆಯಾಗಿ ತುಂಬಾ ಏನೋ ಕಷ್ಟ ಪಡ್ತಾಳೆ.
ಹಾ, ಕರೆಕ್ಟ್. ಹಾ, ಹೌದೌದು.
ಅದಕ್ಕೆ ಟ್ರಾನ್ಸ್ಜೆಂಡರ್ ಒಬ್ಬರನ್ನ, ವಿಮೆನ್, ಟ್ರಾನ್ಸ್ ವಿಮೆನ್ ಅನ್ನ ಮದುವೆ ಮಾಡಿಸ್ತಾರೆ. ಆಗ ಅವನು ಯುದ್ಧಕ್ಕೆ ಹೋಗಿ ಸಾಯ್ತಾನೆ, ಸತ್ತ ನಂತರ ಆಗ್ತಾರೆ ಅಂತ.
ಇವಳು ವಿಧವೆ ಆಗಲ್ಲ. ಹಾ
ಆಮೇಲೆ ಅದಕ್ಕಾಗಿ ಆರವನ್ನ ಜಾತ್ರೆಯಲ್ಲಿ ಇವರೆಲ್ಲರೂ ಕೂಡ ಬಂದು ಒಂದು ದಿನ ಅವನನ್ನ ಮದುವೆಯಾಗಿ, ಆಮೇಲೆ ಅವರು ಅವನು ನೆಕ್ಸ್ಟ್ ಡೇ ಅವನು ಸಾಯ್ತಾನೆ ಅಂತ ಡಿಕ್ಲೇರ್ ಮಾಡಿ ಇವರೆಲ್ಲರೂ ವಿಧವೆಯರಾದ್ರು ಅಂತ ಹೇಳಿ ಬಳೆ ಹೊಡ್ಕೊಂಡು ಇದೆಲ್ಲ ಕಟ್ಕೊಂಡು ಅವರು ಅಳ್ತಾರೆ ಕೂಡ.
ಹ್ಮ್ ಓಕೆ, ಬಳೆ ಎಲ್ಲ ಹೊಡ್ಕೊಂಡು, ಹೌದು ಹೌದು ಹೌದು. ಹಾಂ ಹಾಂ
ತುಂಬಾ ದೊಡ್ಡ ಜಾತ್ರೆ ಅದು. ಆಮೇಲೆ ಅಲ್ಲಿ ನೈಟ್ ಫ್ಯಾಷನ್ ಶೋ ಎಲ್ಲ ಆಗ್ತದೆ.
ಹಾಂ ಹಾಂ ಹಾಂ
ಸೊ ಇದು ಇನ್ನೊಂದು ಈ ಕಾದಂಬರಿಯಲ್ಲಿ ಇರೋದು ಅಂದ್ರೆ ಕ್ರಿಪ್ಟೋ ಕರೆನ್ಸಿಗಳ ಬಗ್ಗೆ ಮತ್ತೆ ಭ್ರಮರಾಮನೆ ಅಂತ ಏನಿದು?
ಹ್ಞೂ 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 ಈ ಆ್ಯಕ್ಚುಲಿ ಈ ಇಲ್ಯೂಷನ್ ಪ್ಯಾಲೇಸ್ ಅಥವಾ ಇಲ್ಯೂಷನ್ ಮ್ಯೂಸಿಯಂ ಅನ್ನೋದನ್ನು ನಾವು ಇತ್ತೀಚೆಗೆ ಈ ಒಂದು 4-5 ವರ್ಷಗಳಿಂದ ನೋಡ್ತಾ ಇದ್ದೀವಿ.
ಹಾ, ಹೌದು.
ಬೆಂಗಳೂರಲ್ಲಿ ತುಂಬ ಕಡೆ ಎಲ್ಲ ಇಲ್ಯೂಷನ್ ಅಂದರೆ ನಮಗೆ ಒಂದು ಇಲ್ಯೂಷನ್ ಕ್ರಿಯೇಟ್ ಮಾಡುತ್ತೆ ಆ ಜಾಗಕ್ಕೆ ಹೋದರೆ ಅನ್ನೋದು ಅದೊಂದು.
ಎಸ್. ಹ್ಮ್ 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 ಅಂದ್ರೆ ಈ ಮಾಲ್ಗಳೆಲ್ಲ ಇರ್ತದೆ ಅಲ್ವಾ?
ಇಲ್ಯೂಷನ್ ಕ್ರಿಯೇಟ್ ಮಾಡೋದು, ಹೌದು.
ಇಲ್ಲಿ ಜನರು ಭೂತದ ಪ್ರೇತಗಳ ಮನೆ, 200 300
ಆಮೇಲೆ ಒಂದು ಕಡೆ ನಿಂತ್ಕೊಂಡಾಗಿ ಚಿಕ್ಕದಾಗಿ ಕಾಣೋದು, ಇನ್ನೊಂದು ಕಡೆ ನಿಂತ್ಕೊಂಡು ದೊಡ್ಡದಾಗಿ ಕಾಣೋದು, ಆ ಥರದ್ದೆಲ್ಲ ಏನೇನೋ ಇಲ್ಯೂಷನ್ ಕ್ರಿಯೇಟ್ ಮಾಡೋದು.
ಇರೋದು ದೊಡ್ಡದಾಗಿ ಕಾಣೋದು. ಹಾ ಹಾ
ಅದನ್ನ ಅದ್ರ ಬೇಸ್ ಮೇಲೆ ಆ ಒಂದು ಇಲ್ಯೂಷನ್ ಇಲ್ಯೂಷನ್ ಮ್ಯೂಸಿಯಂ ಅಂತ ಇದೆ, ನಾನು ಇಲ್ಯೂಷನ್ ಪ್ಯಾಲೇಸ್ ಅಂತ ಇಟ್ಟಿದ್ದೇನೆ, ಅಂದರೆ ಭ್ರಮಾರಮನೆ ಅಂತ.
ಹಾ ಭ್ರಮರಮನೆ ಅರಮನೆ.
ಸೊ ಇಲ್ಲಿ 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 ಅದು ಹೆಂಗ್ ಬರುತ್ತೆ ಅಂತ ಅಂದರೆ, ಆ ಒಂದು ಇಲ್ಯೂಷನ್ ಪ್ಯಾಲೇಸ್ ಒಳಗಡೆ ಒಂದು ಕೊಲೆ ನಡೆದ್ರೆ ಯಾವ ಥರ ನಡೀಬೋದು ಸೊ ಆ ವ್ಯಕ್ತಿಗೆ ಇಲ್ಯೂಷನ್ನ ಕ್ರಿಯೇಟ್ ಮಾಡಿ ಇನ್ನೊಬ್ಬ ಕೊಲೆಗಾರ ಯಾವ ಥರ ಅವನನ್ನು ಕೊಲೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳಬೇಕಾದಾಗ ನಾನು ತುಂಬ ಇಲ್ಯೂಷನ್ ಆಬ್ಜೆಕ್ಟ್ಸ್ಗಳನ್ನ ಬಗ್ಗೆ ಹೇಳಿ, ಆ ಒಂದು ಇಡೀ ಒಂದು ಅರಮನೆ ಯಾವ ಥರ ಇರುತ್ತೆ ಅನ್ನೋದನ್ನು ಹೇಳ್ಕೊಂಡು ಆ ಮರ್ಡರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ.
ನಡಿಬೋದು ಅಂತ. ನೈಸ್. ಹ್ಮ್ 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 ಇನ್ನೊಂದು HD ಕೋಟೆಯ ಟೈಗರ್ ಬ್ಲ್ಯಾಕ್ ಅಲ್ಲ?
ಹೌದು,
ಸೊ ಏನು ಕಾದಂಬರಿಯಲ್ಲಿ ಇದರ ಪಾತ್ರ?
HD ಕೋಟೆ ಟೈಗರ್ ಬ್ಲಾಕ್ ಅನ್ನೋದು ಕಾದಂಬರಿಯ ಕೊನೆಯ ಹಂತ. ಸೊ ಈ ನನ್ನ ಕಾದಂಬರಿಯ ಅಂದರೆ ಲೀಡ್ ಆಗಿರುವಂಥ ವಿಕರ್ಣ ಅನ್ನೋ ಒಬ್ಬ ವ್ಯಕ್ತಿ HD ಕೋಟೆಗೆ ತನ್ನ ಕೊನೆಯ ಹಂಟಿಂಗೋಸ್ಕರ ಹೋಗ್ತಾನೆ, ಅಂದರೆ ಕೊನೆಯ ಮರ್ಡರ್ನ ಸಾಲ್ವ್ ಮಾಡೋದಕ್ಕೆ ಅಂತ ಹೋಗ್ತಾನೆ.
ಹಾ, ಓಕೆ. ಹ್ಮ್
ಆಗ ನಾನು HD ಕೋಟೆ ಮತ್ತು ಅಲ್ಲಿರುವಂಥ ಟೈಗರ್ ಬ್ಲಾಕು ಕಬಿನಿ ಬಗ್ಗೆ ನಾನು ಏನಾದರೂ ಒಂದು ಹೇಳ್ಬೇಕಿತ್ತು, ಅದರದ್ದು ಒಂದು ಇತಿಹಾಸ ಹೇಳ್ಬೇಕು.
ಹ್ಮ್ ಹ್ಮ್
ಈ ಟೈಗರ್ ಬ್ಲಾಕ್ ಅನ್ನೋದಕ್ಕೆ ಒಂದು ಇತಿಹಾಸ ಇದೆ. ಏನಂತ ಅಂದರೆ, ಮುಂಚೆ ಮಹಾರಾಜರುಗಳು
ಹ್ಮ್
ನಾಲ್ವಡಿ ಕೃಷ್ಣರಾಜ ಒಡೆಯರವರು ಬ್ರಿಟಿಷ್ ಅವರುಗಳನ್ನ ಮತ್ತು ಅವರ ರಾಣಿಯವ್ರನ್ನ ಎಂಟರ್ಟೈನ್ ಮಾಡೋದಕ್ಕೋಸ್ಕರ ಒಂದು ಸ್ಪೋರ್ಟ್ಸ್ನ ಇದು ಮಾಡ್ತಿದ್ರು, ಕಂಡಕ್ಟ್ ಮಾಡ್ತಿದ್ರು.
ಹ್ಮ್ ಹ್ಮ್
ಏನಂತ ಅಂದರೆ, ಆ HD ಕೋಟೆಯಲ್ಲಿರುವಂಥ 4 ಜಾಗಗಳನ್ನ ಸೆಲೆಕ್ಟ್ ಮಾಡಿ ಆ ಮಧ್ಯದಲ್ಲಿರುವಂಥ ಕಾಕನಕೋಟೆ ಫಾರೆಸ್ಟ್ ಇದೆಯಲ್ಲ, ಆ ಫಾರೆಸ್ಟ್ ಒಳಗಡೆಯಿಂದ ತನ್ನ ಸೈನಿಕರನ್ನ ಬಿಟ್ಟು ಹುಲಿಗಳನ್ನ ಹುಚ್ಚೆದ್ದಿ ಓಡಿಸೋದು.
ಹ್ಮ್ ಹಾ, ಓಡಿಸೋದು
ಆ ಹುಲಿಗಳು ಅವ್ರು ಸೆಲೆಕ್ಟ್ ಮಾಡಿರುವಂಥ ಒಂದು ಜಾಗ ಇರುತ್ತೆ, ಆ ಜಾಗದ ಹತ್ರ ಓಡ್ ಬರ್ತಿರುತ್ತೆ. ಇವ್ರೇನು ಮಾಡಿರ್ತಾರೆ, ಒಂದು ಆ ಮರದ ಮೇಲ್ಗಡೆ ಒಂದು ಮಂಚದ ಥರ ಮಾಡಿ ಅಲ್ಲಿ ಬಂದೂಕುಗಳನ್ನ ಇಟ್ಕೊಂಡು ಕೂತಿರ್ತಾರೆ, ಕಾಯ್ತಾ ಇರ್ತಾರೆ.
ಮಾಡಿ ಹಿಡಿ. ಓಕೆ. ಹಾ,
ಸೊ ಇವ್ರುಗಳೆಲ್ಲ ಈ ಸೈನಿಕರುಗಳು ತಟ್ಟೆ ಮತ್ತೆ ಚೊಂಬು ಈ ಥರದ್ದೆಲ್ಲ ಬಾರಿಸ್ಕೊಂಡು ಓಡಿಸ್ಕೊಂಡು ಹೋಗ್ತಾರೆ.
ಎಲ್ಲ ಬಾರಿಸಿ ಓಡಿಸ್ತಾರೆ. ಹಾ
ಆ ಬರ್ತಿರೋಂಥ ಹುಲಿಗಳನ್ನ ಆ ಜಾಗದಲ್ಲಿ ಒಂದು ಮಟ್ಟಣೆ ಅಂತ ಕರೀತಾರೆ, ಅದೇನೋ ಅದ್ರ ಮೇಲೆ ಕುತ್ಕೊಂಡು ಶೂಟ್ ಮಾಡೋದು, ಆ ಥರದ್ದೇನೋ ಒಂದು.
ಹಾ, ಮಟ್ಟಣ್. ಹಾ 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 ಹಾ,
ಯಾವ ಬ್ರಿಟಿಷ್ ಅಧಿಕಾರಿ ಶೂಟ್ ಮಾಡ್ತಾನೆ ಅನ್ನೋದು ಅವ್ರಿಗೆ ಒಂದು ಕಾಂಪಿಟೇಷನ್, ಒಂದು ಸ್ಪೋರ್ಟ್ ಥರ.
ಕಾಂಪಿಟೇಷನ್. ಓಕೆ. ಹಾ, ಹಂಟಿಂಗ್ ವರ್ಸಸ್ ಸ್ಪೋರ್ಟ್.
ಸೊ ಆ ಥರ ಆ ಹುಲಿಗಳನ್ನ ಕೊಂದೋದು. ಆಮೇಲೆ ಆ ಹುಲಿಗಳನ್ನ ಯಾರು ಯಾವ ತಂಡ, ಅಲ್ಲಿ 3 ತಂಡನೋ 4 ತಂಡನೋ ಮಾಡಿರ್ತಾರೆ, ಯಾವ ತಂಡ ಯಾವ ಸೈನಿಕರ ತಂಡ ಅವರು ಇದನ್ನ ಓಡಿಸ್ಕೊಂಡು ಅವ್ರ ಹತ್ರ ಕರ್ಕೊಂಬರುತ್ತೆ.
ಹ್ಮ್ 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 ಹ್ಮ್
ಅವರಿಗೆ ಆ ಹುಲಿ ಎಷ್ಟು ವೆಯ್ಟ್ ಇರುತ್ತೋ ಅಷ್ಟೇ ವೆಯ್ಟಿಂದು ಬಹುಮಾನಗಳನ್ನ, ಉಡುಗೊರೆಗಳನ್ನ ಕೊಡುವಂಥದ್ದು ಅದೊಂದು.
ಬಹುಮಾನಗಳನ್ನು ಕೊಡ್ತಾರೆ.
ಸೊ ಆ ಜಾಗ ಯಾವ್ದಿರುತ್ತೆ, ಯಾವ ಜಾಗಕ್ಕೆ ಹುಲಿಗಳು ಓಡ್ಕೊಂಡು ಬರ್ತಾವೋ ಅದನ್ನ ಅವರು ಟೈಗರ್ ಬ್ಲಾಕ್ ಅಂತ ಕರಿತೀವಿ.
ಹ್ಮ್
ಸೊ 4 ನನಗೆ ಗೊತ್ತಿರೋ ಹಂಗೆ ಒಂದು ನಾನು ನೋಡಿರೋದು ಅದು, ಅದಕ್ಕೆ ಟೈಗರ್ ಬ್ಲಾಕ್ ಅಂತಾನೆ ಇವತ್ತಿಗೂ ಆ ಊರಿನ ಹೆಸರು ಬಂದು ಟೈಗರ್ ಬ್ಲಾಕ್ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದು 4 ಇದೆ ಅಂತ ಹೇಳ್ತಾರೆ. ನನಗೆ ಅದು ಭಾಳ ಕ್ಯೂರಿಯಸ್ ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ನಾನು ಆವಾಗ ಆ ಒಂದು ನನ್ನ ಕೊನೆಯದಾಗಿ ಒಂದು ಇನ್ಸಿಡೆಂಟ್ ಬಗ್ಗೆ ಹೇಳ್ಬೇಕಾಗಿತ್ತು. ನಾನು ಅದೇ ಈ ಕಾದಂಬರಿಲನ್ನೇ ನಾನು ಬರೆದಿರುವಂಥದ್ದು 3 ಮರ್ಡರ್ ಮಿಸ್ಟ್ರಿಗಳನ್ನ ಸಾಲ್ವ್ ಮಾಡುವಂಥ ಒಬ್ಬ ವ್ಯಕ್ತಿ ವಿಕರ್ಣ, ಅವನೊಬ್ಬ ಡಿಟೆಕ್ಟಿವ್.
ಹ್ಮ್ ಹ್ಮ್ ಹ್ಮ್
ಆ ಮೂರನೇದ್ರಲ್ಲಿ ಕೊನೆ ಇನ್ಸಿಡೆಂಟ್ ಬಂದ್ಬಿಟ್ಟು ಈ ಕಬಿನಿ ಇನ್ಸಿಡೆಂಟ್ ಬರುತ್ತೆ. ಸೊ ಕಬಿನಿ ಸುತ್ತ ನಾನು ಹುಡುಕ್ತಾ ಇರ್ಬೇಕಾದ್ರೆ ಅವಾಗ ಟೈಗರ್ ಬ್ಲಾಕ್ ಅನ್ನೋ ಜಾಗ ಸಿಕ್ತು.
ಹ್ಮ್
ಆ ಟೈಗರ್ ಬ್ಲಾಕ್ ಹಿಂದೆ, ಅಂದರೆ ಆ ಟೈಗರ್ ಬ್ಲಾಕ್ ಇರೋ ಜಾಗದಿಂದ ಬಾಳೆ ತೋಟಗಳಿರುತ್ತೆ, ಅಲ್ಲಿ ಒಂದು ಹೆಣ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಕಬಿನಿ ಬ್ಯಾಕ್ ವಾಟರಲ್ಲಿ ಒಂದು ಹೆಣ ಸಿಗುತ್ತೆ.
ಓಕೆ
ಆ ಎರಡ ಹೆಣಕ್ಕೂ ಇರುವಂಥ ಕನೆಕ್ಷನ್ ಏನು ಅಂತ ಎಸ್ಟಾಬ್ಲಿಷ್ ಮಾಡಬೇಕಾದ್ರೆ ಈ ಟೈಗರ್ ಬ್ಲಾಕ್ ಅನ್ನೋ ಒಂದು ಇತಿಹಾಸನ ಅದರಲ್ಲಿ ಹೇಳಿ.
ಓಕೆ. ಸೊ ಈಗ ಈ ಪುಸ್ತಕವನ್ನ ಬಿಡುಗಡೆ ಮಾಡೋದಕ್ಕೆ ದರ್ಶನ್ ಕೇಸ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಸನ್ನ ಅವರು ಬರ್ತಿದ್ದಾರೆ ಅಂತ ಹೇಳಿದ್ದೀರಿ. ಏನು ದರ್ಶನ್ ಕೇಸಿಗೂ ವಿಕರ್ಣನಿಗೂ ಏನಾದ್ರೂ ಸಂಬಂಧ ಇದೆಯಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ನನಗೆ ಲಾಯರ್ ನನಗೆ ಅವರು ತುಂಬ ಪರಿಚಿತರು. ನಾನು ಅವರನ್ನು ಇನ್ಸ್ಪೈರ್ ಆಗಿ ತಗೊಂಡಿದ್ದೀನಿ.
ಓಕೆ.
ಸೊ ಅವರ ಕೆಲಸಗಳು, ಅವರ ಹಿಂದಿನ ಕೆಲಸಗಳು, ಅವರು ಸಾಲ್ವ್ ಮಾಡಿರುವಂಥ ಎಷ್ಟೊಂದು ಕೇಸ್ಗಳ ಬಗ್ಗೆ ನಾನು ಓದಿದಾಗ ಅವರು ನನಗೆ ಭಾಳ ಇನ್ಸ್ಪೈರ್ ಅಂತ ಅನ್ನಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ವ್ಯಕ್ತಿಗಳನ್ನ ನಾನು ಯಾರಾದರೂ ಆ ಥರ ಒಂದು ರಿಸೋರ್ಸ್ ಪರ್ಸನ್ನನ್ನು ನಾನು ಈ ಥರದ್ದಕ್ಕೆ ನನ್ನ ಪುಸ್ತಕ ಬಿಡುಗಡೆ ಕರಿಬೇಕು ಅಂತ ಒಂದು ಆಸೆ ಇತ್ತು.
ಓಕೆ.
ಸೊ ಹಂಗಾಗಿ ನಾನು ಅವ್ರನ್ನ ಕರೆದೆ. ಅದಕ್ಕೂ ದರ್ಶನ್ ಅವರ ಕೇಸ್ಗೂ ಯಾವುದೇ ಸಂಬಂಧ ಇಲ್ಲ.
ಎಷ್ಟು ವರ್ಷ ತಗೊಂಡ್ರಿ ಈ ಪುಸ್ತಕ ಬರೆಯೋದಕ್ಕೆ? ಹೇಗೆ ಸುಮಾರು ಎಷ್ಟು 570 ಚಿಲ್ಲರೆ ಪೇಜ್ಗಳಿದಾವೆ, 579 ಪೇಜ್ಗಳಿದಾವೆ.
ಹೌದು ಹೌದು ಹೌದು,
I am not like ಅದನ್ನ ಮೆಷರ್ ಮಾಡ್ತಾ ಇಲ್ಲ ನಾನು, ಅಂದ್ರೆ there is an extensive study ಅಲ್ವಾ?
ಕರೆಕ್ಟ್ correct.
ಸೊ ಎಷ್ಟು ವರ್ಷ ತಗೊಂಡ್ರಿ ನೀವು?
ಇದನ್ನು ನಾನು ಶುರು ಮಾಡಿದ್ದು 2019.
ಹ್ಮ್
ಸೊ ಮಧ್ಯದಲ್ಲಿ ಕೋವಿಡ್ ಇನ್ಸಿಡೆಂಟ್, ಕೋವಿಡ್ ಟೈಮಲ್ಲೆಲ್ಲ ಬರೆಯೋದಕ್ಕಾಗಲಿಲ್ಲ, ಆವಾಗ ಕನ್ಸಿಸ್ಟೆಂಟ್ ಆಗಿರಲಿಲ್ಲ.
ಹಾ ಹ್ಮ್ ಹಾ
ಒಂದು 6 ವರ್ಷ ತಗೊಂತು ಅನಿಸುತ್ತೆ. ಹೌದು, 6 ವರ್ಷದವರೆಗೂ ಬರೆದಿದ್ದೀನಿ.
ಓಕೆ.
ಕರೆಕ್ಟಾಗಿ ಬರೆದಿದ್ದು 5 ವರ್ಷ. ಸೊ ಇದು ಬೇರೆ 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 ಕೆಲಸಗಳಿಗೆ ಇದು ಟೈಮ್ ತಗೊಂಡಾಗ 5 ವರ್ಷ.
ಹ್ಮ್ ಹ್ಮ್ ಸೊ ಈಗ ಯಾಕೆ ಓದ್ಬೇಕು ಈ ಪುಸ್ತಕವನ್ನ? ನಾವು ಓದಲೇಬೇಕು ಅಂತ ನೀವೊಬ್ಬ ಅದನ್ನ ಬರ್ದ ಲೇಖಕನಾಗಿ ನಿಮಗೆ ಇದನ್ನ ಈಗ ನಾನು ಓದ್ಬೇಕು ಅಥವಾ ಎಲ್ರು ನನ್ ಇಲ್ಲಿ ಇರುವವರು ಈಗ ಅಂಜನಿ ಓದ್ಬೇಕು ಅಂತ ಆಗಿದ್ರೆ ಯಾಕೆ ಓದ್ಬೇಕು?
ಪುಸ್ತಕ ಅಂದರೆ ನಾವೆಲ್ಲ ಪುಸ್ತಕ ಓದ್ಕೊಂಡರೆ ಓದಿ ಬೆಳೆದವರು, ಸಿನಿಮಾಗಳನ್ನ, ವರ್ಲ್ಡ್ ಸಿನಿಮಾಗಳನ್ನ ನೋಡ್ಕೊಂಡೇ ಬೆಳೆದವರು.
ಹೌದು. ಆರಂಭದಲ್ಲಿ ಇಂಥದೇ ಪುಸ್ತಕಗಳನ್ನ ಓದ್ಕೊಂಡು, ಅಂದ್ರೆ ಒಂದು ಕ್ಯೂರಿಯಸ್ ಆಗಿ ಥ್ರಿಲ್ಲರ್ ಆಗಿರುವಂತಹ ಸ್ಟೋರಿಗಳನ್ನ ಓದ್ಕೊಂಡೇ ಬಂದಿದ್ದು ನಾವು.
ಕ್ಯೂರಿಯಸ್ ಇದ್ರೆ ಹೌದು. ಸೊ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಇದು ಬಾಲಮಂಗಳ, ಡಿಂಗ ಈ ಥರದ್ದೆಲ್ಲ ಓದ್ಕೊಂಡು ಆ ಥರದಿಂದ ಬೆಳೆದು ನಾವು ಲಂಕೇಶ್ರನಾಗಲಿ, ರವಿ ಬೆಳಗೆರೆ ಆಗಲಿ, ನಾನು ತುಂಬ ರವಿ ಬೆಳಗೆರೆನ ಓದುವಂಥ ವ್ಯಕ್ತಿ.
ಓಕೆ.
ಸೊ ಓದಿದ್ದವನು. ನನಗೇನನ್ಸುತ್ತೆ ಅಂದರೆ, ಒಂದು ಪುಸ್ತಕ ಈಗ ನೀವೇ ಹೇಳಿದ್ರಿ 579 ಪೇಜ್ ಇದೆ ಅನ್ನೋದು ಒಂದು ಒಂದು ದೊಡ್ಡದಾಗಿ ದೊಡ್ಡ ಪುಸ್ತಕ ಆಗೋಯ್ತಲ್ಲ ಅನ್ನೋದು ಒಂದು ಬಂದೇ ಬರುತ್ತೆ, ಹೌದಲ್ಲ?
ಅದೇ.
ಸೊ ನನಗೆ ಯಾವಾಗಲೂ ಏನಂತಂದರೆ, ಯಾವುದೇ ಒಂದು ಕಾದಂಬರಿ, ನಾನು ಕೆಲವೊಂದು ಕಾದಂಬರಿ ಓದಬೇಕಾದ್ರೆ ಮಧ್ಯದಲ್ಲೇ ಬಿಟ್ಟಿದ್ದಂಥ ಉದಾಹರಣೆಗಳಿದೆ. ಯಾಕೆ ಬಿಟ್ಟಿದ್ದೀನಿ ಅಂತಂದರೆ, ನನಗೆ ಅದು ನಿದ್ದೆ ತರಿಸುತ್ತೆ ಅಂತನೋ, ಅಥವಾ ನನಗೆ ಅದು ಓದೋದಕ್ಕಾಗಲ್ಲ ಅನ್ನೋದನೋ, ಅಥವಾ ನನಗೆ ಅದನ್ನು ನನಗೆ ಅದು ಹಿಡಿದಿಡ್ತಾ ಇಟ್ಕೊಳ್ತಾ ಇಲ್ಲ ಅಂತ.
ಓಕೆ. ಅದು ಹಿಡಿದಿಟ್ಕೊಂಡಿಲ್ಲ ಅಂತ.
ಸೊ ಅದನ್ನು ನಾನು ಬ್ರೇಕ್ ಮಾಡಿದ್ದೀನಿ ಅಂತ ನನಗನ್ಸುತ್ತೆ.
ಓಕೆ.
ಯಾಕಂತ ಅಂದರೆ, ಒಂದೇ ಕಥೆಯನ್ನು, ಒಂದೇ ವಿಷಯವನ್ನೇ, ಒಂದೇ ಪಾತ್ರಗಳನ್ನ ರಿಪೀಟೆಡ್ ಆಗಿ ಇಡೀ ಕಾದಂಬರಿನಲ್ಲಿ 300 ಪೇಜ್ ಹೇಳೋದು ಹೇಳೋ ಅಂಥ ಪ್ರಯತ್ನ ನಾನು ಮಾಡಿಲ್ಲ. ಇಲ್ಲಿ ಬೇರೆ ಬೇರೆ ಘಟನೆಗಳು ಇಲ್ಲಿ ನಿಮಗೆ ನೋವೆಲ್ ಒಂದೇ ಅಂತ ಅನ್ನೋದು ಅಂತ ಆದ್ರೂ ನೋವೆಲ್ದು ಒಂದು ಅಬ್ಸ್ಟ್ರಾಕ್ಟ್ ಸಿಂಪಲ್ಲು
ಸೊ ಬೇರೆ ಬೇರೆ ಘಟನೆಗಳನ್ನ. ನೋವೆಲ್ ಒಂದೇ ಇದ್ರು ಕಥೆಗಳು ತುಂಬಾ ಇದಾವೆ.
ಕತೆ, ಉಪಕಥೆಗಳು ತುಂಬ ಇದೆ.
ಓಕೆ.
ಅಬ್ಸ್ಟ್ರಾಕ್ಟ್ ಹೇಳಿದಾಗ ನಾನು ನಿಮಗೆ ಈ ಅಬ್ಸ್ಟ್ರಾಕ್ಟ್ ಹೇಳ್ಬಿಡ್ಬೋದು, ನೀವು ಕತೆ ಹೇಳ್ತೀರಾ ಅಂತ ಅನಿಸುತ್ತೆ.
ಹ್ಮ್ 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 ಹ್ಮ್
ಇಲ್ಲ, ನಾನು ಕತೆ ಹೇಳಲ್ಲ. ಈ ನೋವೆಲ್ದು ಅಬ್ಸ್ಟ್ರಾಕ್ಟ್ ಏನಪ್ಪ ಅಂದರೆ, ವಿಕರ್ಣ ಅನ್ನೋ ಒಬ್ಬ ವ್ಯಕ್ತಿ ಒಂದು 3 ಕೊಲೆ ಕೇಸುಗಳನ್ನ ಸಾಲ್ವ್ ಮಾಡ್ತಾನೆ.
ಹ್ಮ್ ಹ್ಮ್
ಅವನು ಕೊಲೆ ಕೇಸುಗಳನ್ನ ಸಾಲ್ವ್ ಮಾಡಬೇಕಾದ್ರೆ ಆ ಜರ್ನಿನಲ್ಲಿ ಸತ್ಯ ಅಂತ ಹೇಳ್ಬಿಟ್ಟು ಅವನ ಗರ್ಲ್ ಫ್ರೆಂಡ್ ಮೇಲೆ ಅಟ್ಯಾಕ್ ಆಗ್ತಿರುತ್ತೆ.
ಹ್ಮ್ ಹ್ಮ್
ಇದೆಲ್ಲ ಏನು ಏನು ಅಂತ ಹುಡ್ಕೊಂಡು ಅವನು ಸತ್ಯ ಅನ್ನೋ ಒಂದು ವ್ಯಕ್ತಿ, ಅಂದರೆ ಅವನ ಗರ್ಲ್ ಫ್ರೆಂಡ್ ಕೊಲೆ ಅಂದರೆ ಅಟ್ಯಾಕ್ ಆಗ್ತಿರೋದು, ಮತ್ತು ಆಕೆ ಜೊತೆ ಓದಂಥ ಸ್ಕೂಲ್ನಲ್ಲಿ ಓದಂಥ ಅವಳ ಕ್ಲಾಸ್ಮೇಟ್ಸ್ ಕೂಡ ಕೊಲೆ ಆಗ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲನೂ ಏನು ಏನು ಅಂತ ಹುಡ್ಕೊಂಡು ಹೊರಟಾಗ 17 ವರ್ಷದಿಂದ ನಡೆದಂಥ ಒಂದು ಘಟನೆ, ಆ ಘಟನೆಗೆ ಕನೆಕ್ಟ್ ಆಗಿರುತ್ತೆ.
ಹ್ಮ್ ಹ್ಮ್
ಇದು ಸಿಂಪಲ್ ಅಬ್ಸ್ಟ್ರಾಕ್ಟ್.
ಹ್ಮ್ ಹ್ಮ್
ಸೊ ಇಷ್ಟೇ ಕತೆ. ಆದರೆ ಇದರಲ್ಲಿ ಈ ಜರ್ನಿನಲ್ಲಿ ನಾನು ಹೇಳಿರುವಂಥ ಯೂಸ್ ಮಾಡಿರುವಂಥ ಉಪಕಥೆಗಳೇನಿದೆ ಅದು, ಮತ್ತು ಬೇರೆ ಬೇರೆ ಪಾತ್ರಗಳು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಿಮಗೆ ಗೊತ್ತು, ನಮ್ಮ ಆಫ್ರಿಕನ್ ಇದರಲ್ಲಿ ನಾವು ಕೊತ್ತನೂರು ಆ ಕಡೆ ಎಲ್ಲ ಹೋದಾಗ, ಈ ಇದ್ರ ಹತ್ರ ಕೊತ್ತನೂರು ಭೈರತಿ ಆ ಕಡೆ ಎಲ್ಲ ಹೋದಾಗ ನಿಮಗೆ ಆಫ್ರಿಕನ್ ಜನಾಂಗ ಸಿಗುತ್ತೆ.
ಹ್ಮ್ ಆ ಸಿದ್ಧಿಗಳು,
ಸಿದ್ಧಿಗಳಲ್ಲ, African Nigerians.
Nigerians. Okay
So Nigerians ಬಗ್ಗೆ ಹೇಳೋ ಅಂಥ ಪ್ರಯತ್ನ ಮಾಡಿದ್ದೀನಿ.
ಓಕೆ
ಸೊ ನಿಮಗೆ ಭ್ರಮಾರಬನೆ ಆಗಿರ್ಬೋದು, ಮೈಸ್ನೂರು ಕಾವಲ ಅಂತ ಬಂದಾಗ ಮೈಸ್ನೂರು ಕಾವಲ ಇವತ್ತು ಕರ್ನಾಟಕದಲ್ಲಿ ಒಂದು ನಡೀತಿರೋಂಥ ಒಂದು ಕ್ಷೇತ್ರದ ಮೇಲೆ ಅಥವಾ ಒಂದು ಕ್ಷೇತ್ರದ ಬಗ್ಗೆ ಏನಿದೆಯೋ ಅದೇ ವಿಷಯವಾಗಿ ತಗೊಂಡಂಥ ವಿಷಯ ಅದು.
okay. ಹ್ಮ್ ಹ್ಮ್
ಸೊ ಈ ಥರ ಪ್ರತಿಯೊಂದರಲ್ಲೂ ಅಂದರೆ ನಿಮಗೆ ಒಂದೊಂದು ಚಾಪ್ಟ್ರಿಂದ ಇನ್ನೊಂದು ಚಾಪ್ಟ್ರಿಗೆ Inter connect ಆಗುತ್ತೆ.
inter connect.
ಮತ್ತು ಎಲ್ಲೂ ಕೂಡ ನನಗೆ ಅನ್ಸೋ ಪ್ರಕಾರ ಎಲ್ಲೂ ಕೂಡ ನಿಮಗೆ ಬೋರ್ ಆಗಲ್ಲ ಅನ್ನೋ ಒಂದು ಇದಿರೋದ್ರಿಂದ ಇದು ಈ ಕಾದಂಬರಿನ ಜನರು ಓದಬೇಕು ಅಂತ ನನಗೆ ಅನ್ಸುತ್ತೆ.
ಹ್ಮ್ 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 ಸೊ ಇದು ಲೇಖಕರ ಮಾತುಗಳು. ವಿಕರ್ಣ ಪುಸ್ತಕವನ್ನ ಬ್ಲ್ಯಾಕ್ ಶೀಪ್ ಪಬ್ಲಿಕೇಶನ್ ಇಂದ ಪ್ರಕಟಣೆ ಮಾಡಲಾಗಿದೆ. ನೀವು ಈ ಪುಸ್ತಕವನ್ನ ತಪ್ಪದೆ ಓದಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ನಮಸ್ಕಾರ.